ನಾವಿವತ್ತು ಭೂಲೋಕದ ಸ್ವರ್ಗ ಕಾಶ್ಮೀರದಲ್ಲಿದ್ದೀವಿ. ಈ ಕಾಶ್ಮೀರದಲ್ಲಿ ನಮ್ಮ GBA ವತಿಯಿಂದ GBA ನೌಕರರ ಸಂಘದ ಅಧ್ಯಕ್ಷ ಅಮೃತ್ ರಾಜ್ ಅವರ ನೇತೃತ್ವದಲ್ಲಿ ಇಲ್ಲಿ ಕನ್ನಡದ ಅತಿ ದೊಡ್ಡ ಹಬ್ಬ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಇದಕ್ಕೆ ಸಾಥ್ ಕೊಡೋದಕ್ಕೆ ಕರ್ನಾಟಕ ರಾಜ್ಯ ನೌಕರರ ಸಂಘದ ಅಧ್ಯಕ್ಷ ಷಡಕ್ಷಿ ಅವರು ಕೂಡ ಬಂದಿರುವಂಥ ನಿಜಕ್ಕೂ ಕೂಡ ಖುಷಿ ಪಡುವಂಥ ವಿಚಾರ. ಪಹಲ್ಗಾಮ್ ಘಟನೆ ಆದ ಬಳಿಕ ಇಲ್ಲಿ ನಮ್ಮ ಕನ್ನಡ ಧ್ವಜವನ್ನು ಹಾರಿಸಬೇಕು, ಕನ್ನಡಿಗರಿಗೆ ಒಂದು ಧೈರ್ಯವನ್ನು ಕೊಡಬೇಕು. ಪಹಲ್ಗಾಮ್ನಲ್ಲಿ ಏನೋ ಒಂದು ಘಟನೆ ನಡೀತು, ಅದೇ ಜಾಗದಲ್ಲಿ ನಮ್ಮ ಗಂಡೆದೆಯನ್ನು ತೋರಿಸ್ಬೇಕು ಅಂತ ಈ ಒಂದು ಜಾಗದಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡಿದ್ರು. ನಮ್ಮ ಜೊತೆ ಮಾತಾಡೋದಕ್ಕೆ ಷಡಕ್ಷಿ ಅವರು ಇದ್ದಾರೆ, ಅವನೇ ಮಾತಾಡ್ಸೋಣ. ಸರ್, ನಿಜಕ್ಕೂ ಕೂಡ ಒಂದು ಭೂಲೋಕದ ಸ್ವರ್ಗವನ್ನು ನಾವು ನೋಡ್ತಾ ಇದ್ದೀವಿ. ನೀವು ಕೂಡ ಬಹುಶಃ ಎಕ್ಸೈಟ್ ಆಗಿದ್ದೀರಾ ಅನ್ಕೋತೀನಿ. ಈ ಜಾಗದಲ್ಲಿ ನಮ್ಮ GBA ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾ ಇದ್ದಾರೆ, ಅದಕ್ಕೆ ನೀವು ಕೂಡ ಸಾಥ್ ಕೊಡ್ತಾ ಇದ್ದಾರೆ. ಯಾವ ರೀತಿಯ ಫೀಲ್ ಇದೆ?
ಸರ್, ಖಂಡಿತವಾಗೂ ಕೂಡ ನಾನು GBA welfare association Amritraj ಅವರಿಗೆ ಧನ್ಯವಾದ ಸಲ್ಲಿಸ್ತೇನೆ. ಕನ್ನಡ ನಾಡಿನ ಎಲ್ಲ ಪ್ರೇಕ್ಷಕರಿಗಿರ್ಬೋದು, ಈ ಒಂದು ಕನ್ನಡ ರಾಜ್ಯೋತ್ಸವವನ್ನು ಉಣಬಡಿಸುವಂಥ ಈ ಪ್ರದೇಶದಲ್ಲಿ ಮಾಡ್ತಾ ಇರೋದು ಸಂತೋಷವನ್ನು ತಂದಿದೆ. 400-500 ಜನ ಕರ್ನಾಟಕದಿಂದ ಬಂದು ಇಲ್ಲೊಂದು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ವಿಶೇಷವಾಗಿ ಕಣಿವೆ ನಾಡಿನಲ್ಲಿ ಪ್ರಾಕೃತಿಕ ಸೌಂದರ್ಯದ ಸೊಬಗಿನ ಈ ಕಣಿವೆ ಪ್ರದೇಶದ ನಡುವಿನಲ್ಲಿ ಕೂಡ ಆಚರಣೆ ಮಾಡ್ತಾ ಇರುವಂಥದ್ದು ಒಂದು ದೊಡ್ಡ ಸಂಗತಿ. ಅದರಲ್ಲಿ ಮಾಧ್ಯಮ ಮಿತ್ರರನ್ನು ಕೂಡ ಕೈ ಜೋಡಿಸ್ಕೊಂಡಿರೋದು ಕೂಡ ಸಂತೋಷವನ್ನು ತಂದಿದೆ. ಈ ಒಂದು ಪ್ರದೇಶದಲ್ಲಿ ಏನು ಪೆಹಲ್ಗಾಮ್ ಘಟನೆಗಳು ಇತ್ತೀಚೆಗೆ ದುರ್ಘಟನೆ ನಡೀತು, ಅದೇ ಪ್ರದೇಶದಲ್ಲಿ ಮಾಡ್ತಾ ಇರುವಂಥದ್ದು ಒಂದು ದಿಟ್ಟ ಹೆಜ್ಜೆ. ಕನ್ನಡ ನಾಡಿನ ನಮ್ಮ ಏನು ಮಂಜುನಾಥ್ ಅನ್ನುವರು ಒಂದು ಆ ಥರದ ಒಂದು ಘಟನೆಯಲ್ಲಿ ನೋವನ್ನು ಅವ್ರ ಕುಟುಂಬ ಅನುಭವಿಸ್ತು. ಅದಕ್ಕೆ ಉತ್ತರ ಕೊಡುವಂಥ ರೀತಿಯಲ್ಲಿ ನಾವೆಲ್ಲ ಕನ್ನಡಿಗರು ಕೂಡ ಇಲ್ಲಿ ಬಂದು ಅದೊಂದು ಗೌರವ ಸಲ್ಲಿಸುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು, ಮತ್ತು ಕನ್ನಡದ ಸೊಬಗನ್ನು ಹೆಚ್ಚಿಸುವಂಥ ಮತ್ತು ಕನ್ನಡಿಗರೆಲ್ಲ ಕೂಡ ಈ ಪ್ರದೇಶಕ್ಕೆ ಬರ್ಬೋದು ಅನ್ನುವಂಥ ಸಂದೇಶವನ್ನು ಕೂಡ ಕೊಡುವಂಥ ವಿಚಾರದಲ್ಲಿ ಕೂಡ ಈ ಒಂದು ಯೋಚನೆ ಮಾಡಿರೋದು ಕೂಡ ತುಂಬ ಸಂತೋಷವನ್ನು ತಂದಿದೆ. ಹಾಗಾಗಿ ಈ ಪ್ರದೇಶಕ್ಕೆ ನಾವೆಲ್ಲ ಕೂಡ ಬರುವಂಥದ್ದು ಕೂಡ ಮತ್ತು ನಾಡಿನ ಎಲ್ಲರೂ ಕೂಡ ಬರಬೇಕು ಅನ್ನುವಂಥ ಒಂದು ಸ್ವಾಗತವನ್ನು ಕೂಡ ಈ ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಬಹುಶಃ ನಾವು ಪಹಲ್ಗಾಮ್ ಅಂದ ತಕ್ಷಣ ಎಲ್ಲೋ ಒಂದು ಕಡೆ ನಿಮ್ಮ ಕುಟುಂಬಸ್ಥರು ಒಂದು ಆತಂಕ ಇರುತ್ತೆ, ಪ್ರತಿಯೊಬ್ಬರಲ್ಲೂ ಒಂದು ಆತಂಕ ಇರುತ್ತೆ, ಏ ಪಹಲ್ಗಾಮ್ಗೆ ಯಾಕೆ ಹೋಗ್ತೀರಾ ಅಲ್ಲಿ ಅಂತ ಅತಿ ದೊಡ್ಡ ಒಂದು ಘಟನೆ ನಡೀತು ಅಂತ. ಈಗ ನೀವು ವಾಸ್ತವಿಕತೆಯನ್ನು ನೋಡಿದ ಮೇಲೆ ಏನು ಅನಿಸ್ತಾ ಇದೆ?
ಪೆಹಲ್ಗಾಮ್ ಎಷ್ಟು ಸುಂದರವಾಗಿದೆ ಅಂತ ಹೇಳಿದ್ರೆ ಇಲ್ಲಿ ಬರಲಿಲ್ಲ ಅಂದ್ರೆ ನಾವೇನೋ ಕಳ್ಕೊಂಡಂಗಾಗತ್ತೆ. ನಮ್ಮ ದೇಶ ಹಾಗೆ, ನಮ್ಮ ನಾಡು ಕೂಡ ಹಾಗೆ ಇದೆ. ಸೊ ವಿಶೇಷವಾಗಿ ಅವ್ರು ಕೇಳಿದಾಗೆ ಯಾವುದೇ ಇಲ್ಲಿ ಗೊಂದಲದ ವಾತಾವರಣ ಇಲ್ಲ, ಭಯದ ವಾತಾವರಣ ಇಲ್ಲ, ಎಲ್ಲ ಮುಕ್ತವಾಗಿದೆ. ಆ ಥರದ್ದೇನೋ ಒಂದು ಕಹಿ ಘಟನೆ ಎಲ್ಲೋ ಒಂದು ಸಂದರ್ಭದಲ್ಲಿ ಅದಾಯಿತು, ಏನೋ ಸೆಕ್ಯೂರಿಟಿ ಮೆಜರ್ಸ್ ಇಲ್ವೋ ಬೇರೆ ಬೇರೆ ಕಾರಣಕ್ಕಾಯಿತು. ಈಗ ನಾನು ಹೇಳಲಿಕ್ಕೆ ಬಯಸ್ತೇನೆ, ಕನ್ನಡ ನಾಡಿನ ಎಲ್ಲ ಯಾತ್ರಿಗಳಿಗೆ, ಎಲ್ಲ ಪ್ರೇಕ್ಷಕರಿಗೆ, ಎಲ್ಲ ನೌಕರರಿಗೆ, ಎಲ್ಲ ನಾಗರಿಕರಿಗೆ ಅತ್ಯಂತ ಮುಕ್ತವಾಗಿದೆ. ಪೆಹಲ್ಗಾಮ್ ಆಗಿರ್ಬೋದು, ಕಾಶ್ಮೀರ್ ಇರ್ಬೋದು, ಜಮ್ಮು ಇರ್ಬೋದು, ಈ ಭಾಗದ ಎಲ್ಲ ಪ್ರದೇಶಗಳು ಕೂಡ ಮುಕ್ತವಾಗಿದೆ. ಎಲ್ಲರೂ ಕೂಡ ಇಲ್ಲಿ ಬರ್ರಿ, ಈ ಸ್ವರ್ಗವನ್ನು, ಈ ಅನುಭವವನ್ನು, ಈ ಆನಂದವನ್ನು ಅನುಭವಿಸ್ಬೇಕು ಅನ್ನುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ನಾವು ಕಳೆದ 3-4 ದಿವಸಗಳಿಂದ ಇಲ್ಲೇ ಇದ್ದೇವೆ, ಯಾವುದೇ ಭಯ ಇಲ್ಲ, ಏನಿಲ್ಲ. ಆ ಸಂದರ್ಭಕ್ಕೆ ಘಟನೆ ಆಗಿದೆ, ಇಲ್ಲಿ ಮುಂದೆ ಆ ಥರದ ಘಟನೆ ಆಗಲಿಕ್ಕಿಲ್ಲ. ತಾವೆಲ್ಲ ಕೂಡ ಬಂದು ಈ ಸೌಂದರ್ಯವನ್ನು ಅನುಭವಿಸ್ಬೇಕು ಅನ್ನುವಂಥ ಆತ್ಮೀಯವಾದ ಸ್ವಾಗತವನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಕೊನೆಯದಾಗಿ, ಈ ನಾವೀಗ ಅಮರ್ನಾಥ್ ಯಾತ್ರೆ ಮಾಡುವಂಥ ಈ ಒಂದು ಸ್ಥಳದಲ್ಲಿದ್ದೀವಿ. ಈ ಒಂದು ಸೀನರಿ ನೋಡ್ತಾ ಇದ್ದರೆ ನಿಜಕ್ಕೂ ಕೂಡ ಒಂದು ಭೂಲೋಕದ ಸ್ವರ್ಗ ಕಾಣಿಸ್ತಾ ಇದೆ. ಇದೇ ರೀತಿಯಾಗಿ ಬೇರೆ ಬೇರೆ ಪ್ರವಾಸಿಗರು ಕೂಡ ಆಸೆ ಇದ್ದರೂ ಕೂಡ ಎಲ್ಲೋ ಒಂದು ಕೂಡ ಆತಂಕ ಇರುತ್ತೆ. ಅಂಥವ್ರಿಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ರಾಜ್ಯ ನೌಕರರ ಸಂಘದ ವತಿಯಿಂದಲೂ ಕೂಡ ನೀವೇನೋ ಒಂದು ಕರೆ ಕೊಡ್ತೀರಾ?
ಎಸ್, ಎಲ್ರಿಗೂ ಕೂಡ ನಾನು ಆಗಲೇ ಹೇಳಿದಾಗೆ ಯಾವುದೇ ಆತಂಕ ಇಲ್ಲ, ಗೊಂದಲ ಇಲ್ಲ, ಭಯ ಇಲ್ಲ. ಎಲ್ಲರೂ ಕೂಡ ಇಲ್ಲಿ ಬನ್ನಿ. ಇಲ್ಲೆಲ್ಲ ಕೂಡ ಒಂದು ಒಂದು ಅಕೇಶನ್. ಯಾಕಂದರೆ ಎಲ್ಲರೂ ಜಮ್ಮುಗೆ ಹೋಗ್ಬೇಕು, ಕಾಶ್ಮೀರ್ಗೆ ಹೋಗ್ಬೇಕು ಅನ್ನುವಂಥ ಆಸೆ ಇರುತ್ತೆ. ಆದರೆ ಪಹಲ್ಗಾಮ್ ಘಟನೆ ನೋಡಿದಂಥ ಸಂದರ್ಭದಲ್ಲಿ ನಾವು ನಮ್ಮ ಕುಟುಂಬನ ಭಯದ ವಾತಾವರಣ ಇರುತ್ತೆ. ಇಲ್ಲ, ಆ ಥರದ ವಾತಾವರಣ ಎಲ್ಲ. ಎಲ್ಲರೂ ಮುಕ್ತವಾಗಿ ಬನ್ನಿ. ಮಾಧ್ಯಮದವ್ರು ಬಂದಿದ್ದಾರೆ, ಯಾಕಂದರೆ ನಾವು ಸುಳ್ಳು ಹೇಳ್ಬೋದು ಅಂತ ಅನಿಸ್ಬೋದು. ನಮ್ಮ ಕರ್ನಾಟಕದ TV9ನೇ ಇಲ್ಲಿ ಬಂದಿದೆ. ಸೊ ಹಾಗಾಗಿ ನಮ್ಮ ಹೆಮ್ಮೆ TV9 ಬಂದಿದೆ ಅಂತ ಹೇಳಿದ್ರೆ ಅವ್ರಿಗೆಲ್ಲ ರಿಪೋರ್ಟ್ ಇರುತ್ತೆ. ಅವ್ರು ನಮ್ಮ ರಿಪೋರ್ಟನ್ನು ತಗೊಳ್ತಾರೆ. ಇಲ್ಲಿ ಬಂದಿರೋಲ್ಲ ಕೂಡ ಅತ್ಯಂತ ಸಂತೋಷದಿಂದ, ಅಭಿಮಾನದಿಂದ ನಾವಿಲ್ಲಿ ಭಾಗವಹಿಸಿದ್ದೇವೆ, ಖುಷಿ ಇದ್ದೇವೆ, ಅನುಭವಿಸಿದ್ದೇವೆ. ಜೀವನದಲ್ಲಿ ಒಂದು ಬಾರಿ, ಜೀವನದಲ್ಲಿ ಒಂದ್ಸಲ ಜೋಗದ ಗುಂಡಿ ನೋಡಿ ಅಂತಾರೆ, ಒಂದ್ಸಲ ಕಾಶ್ಮೀರ್ ಮತ್ತು ಅಮರ್ನಾಥ್ ಇರ್ಬೋದು, ಈ ಭಾಗವನ್ನು ನೋಡಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ತಾವೆಲ್ಲ ಬನ್ನಿ, ಆನಂದಿಸಿ, ಅನುಭವಿಸಿ, ಸಂತೋಷ ಪಡಿ ಅಂತೇಳಿ ಮತ್ತೊಮ್ಮೆ ನಾನು ತಮ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ಧನ್ಯವಾದ.
Thank you.
Jai Karnataka.
ಇದಿಷ್ಟು ರಾಜ್ಯ ನೌಕರರ ಸಂಘದ ಅಧ್ಯಕ್ಷರಂತ ಷಡಕ್ಷರಿ ಅವರು ಹೇಳ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ವಿಷ್ಣುವರ್ಧನ್ ಜೊತೆ ಶಿವರಾಜ್ ಕುಮಾರ್, TV9, Jammu and Kashmir.